Rama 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 Rama.
ಅಪ್ಪಯ್ಯ, ಇನ್ನೊಂದು ವಾರ ಬಾ ಅಂತ ತಿಳಿಸತ್ತ. ಬಹಳ ಕಷ್ಟದಲ್ಲಿದ್ದೀಯ. ಇನ್ನೊಂದು ವಾರ ಮಾತ್ರ ನನ್ನ ರಾಜ್ಯಗಳ ತುಳಿಯತ್ತ ಮುಂದೆ ಹೋಗ್ ಹೋಗ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಬೆಂಗಳೂರಿಗೆ ಹೋಗೇ ಉಂಟತ್ತ. ನಾಳೆ ವಾರ ರಾಜ್ಯಗಳ ತುಳಿ ಅಂತ ತಿಳಿಸತ್ತ. ಈಗ ಬರೋ ಶ್ರಾವಣ ಮಾಸ, ಈಗ ಬರೋ ಶ್ರಾವಣ ಮಾಸವರೆಗೂ ನಾನು ನೋಡ್ತೀನಿ ನಿನ್ನ ಭಕ್ತಿ ಎಷ್ಟಿದೆಯೋ. ಇದು ಜಮ್ಗುಂಪಲ ಬಾಳೆ ಅಂತ ತಿಳ್ಕತ್ತ. ಶ್ರಾವಣ ಮಾಸವರೆಗೂ ಮಾತ್ರ ನಾನು ನೋಡ್ತೀನಂತ ತಿಳ್ಕ. ಇದು ಬಸವನ ಕೂಗಂತ ತಿಳ್ಕ. ನಿನ್ನ ಭಕ್ತಿ ಎಷ್ಟಿದೆಯೋ ನೋಡೋಣ, ಮುಂದೆ ಮಾತು ಕೊಡೋಣ, ಅಷ್ಟೊಂದು ಗುರ್ತು ಮಾಡ್ಕತ್ತ. ಅಪ್ಪಯ್ಯ, ಮನೆ ಮಕ್ಕಳ ಸಮೇತ ಬಹಳ ಕಷ್ಟದಲ್ಲಿರೋದು ಬದ್ಧ. ಇವತ್ತದಿಂದ ಅದನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಇದು ಬೆಂಗಳೂರಿಗೆ ಹೋಗಾನೆ ಅಂತ ತಿಳ್ಕ, ಅವನ್ ತೂಕನೇ ಉಂಟತ್ತ. ಬರಬಾರದು ನನ್ನ ರಾಜ್ಯಗಳಿಗೆ ಬಂದಿದ್ದೀರಾ, ಅದನ್ನ ನೋಡೋಣ. ಆ ಮಾಟಕ ಮಂತ್ರ ಸಮೇತ ನೋಡ್ತೀನಿ, ಬೆದರಬೇಡ. ನನ್ನ ರಾಜ್ಯಗಳಿಗೆ ನೀನ್ ಎಷ್ಟು ತುಳಿತೀಯೋ ಅಷ್ಟೇ ಎರಡು ಕಿಡ್ನಿ ಹಾಕಿರ್ತೀನಿ. ಸಂತಾನ ತೂಕ ಮಾತ್ರ ಬರೋ ಅಮಾವಾಸ್ಯೆ ದಿವಸ ಗಂಗೆನ ಮಾಡಂತ ತಿಳ್ಸತ್ತ. ಈಗ ಈ ಕಡೆಯಿಂದ ಹೋಗಬೇಕಾದ್ರೆ ನನ್ನ ರಾಜಂಗಳದಿಂದ ನನ್ನ ತೀರ್ಥ, ನನ್ನ ದೋಳ್ತ ಒಂದೇ ಒಂದು ಸಣ್ಣ ಫಲ ಮಾತ್ರ ಮನೆಯಲ್ಲಿ ಮಧ್ಯದಲ್ಲಿ ಕುಂಡ್ರಿಸಿ ಅವನ್ನ ಒಂದು ಸಣ್ಣ ಫಲ ಕೊಯ್ದಾಕಂತ ತಿಳ್ಸತ್ತ ಅವನಿಗೆ. ಆ ಸಣ್ಣ ಫಲ ಕೊಯ್ದಾಕಿ ಮೂಡ್ಲ ಕಡೆ ಬಿಸಾಕಂತ ತಿಳಿಸು. ಮತ್ತೆ ವಾರ ನನ್ನ ರಾಜಂಗಳ ತುಳಿಯಂತ ತಿಳಿಸತ್ತ ಇವನ್ನ. ಒಂದು ಮಾತ್ರ ಅವನ ಹತ್ರ ಐತೆ, ಅದು ಬಿಡಂತ ತಿಳಿಸು. ಬಿಟ್ಟಿಲ್ಲ ಅಂತಂದ್ರೆ ಇನ್ನ ಬಹಳ ಕಷ್ಟ ಬರುವುದಂತ ತಿಳಿಸತ್ತ. ಅರ್ಥ ಐತೇನತ್ತ? ಅವನ ಹತ್ರ ಒಂದು ಮಾತ್ರ ಇರೋದು ಬದ್ಧ, ಅದು ಬಿಡಂತ ತಿಳಿಸು. ಅದರಿಂದ ಮಾತ್ರ ಕಷ್ಟ ಬರುವುದು ಬದ್ಧ. ಅರ್ಥ ಮಾಡ್ಕ. ಇನ್ ಮೇಲೆ ಅದು ನಿನ್ನ ತೂಕ ನನ್ನ ತೂಕ ಅಲ್ಲ.
ಈಗ ಬರೋ ಅಮಾವಾಸ್ಯೆವರೆಗೂ ಮಾತ್ರ ಸುಧಾರಿಸು. ಸಂಯಮಿಗೆ ನಾಲ್ಕು ಎಲೆ ತೆಗೆದಾಕ್ತಿದೀಯಾ. ಅಮಾವಾಸ್ಯೆ ದಿವಸ ಮನೆಗೆ ಬರ್ತಾ ಇದ್ದೀನಿ. ಒಂಬತ್ತು ಸಣನ ಫಲ ಮಾತ್ರ ಜೋಡಿಸ್ಕ.